ಕರ್ನಾಟಕ ಸಂಘದಿಂದ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ನವೆಂಬರ್ ಇಪ್ಪತ್ಮೂರರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಮಹಿಳಾ ಸಹಕಾರಿ ಕಾಲೇಜಿನ ವನರಂಗದಲ್ಲಿ ಆಯೋಜಿಸಲಾಗಿದೆ ಎಂದು ಸಂಘದ ಕಾರ್ಯದರ್ಶಿ ಪಿ ಲೋಕೇಶ್ ಚಂದಗಾಲು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ ಸಾಲಿನಲ್ಲಿ ಕರ್ನಾಟಕ ಸಂಘ ವತಿಯಿಂದ ಮೂವತ್ತೈದು ಮಂದಿಗೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ನೀಡಲಾಗಿದ್ದು, ಈ ಬಾರಿ ವಿವಿಧ ಪ್ರಾಯೋಜಕತ್ವದಲ್ಲಿ ನಲವತ್ತೆರಡು ಮಂದಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಗುತ್ತಿದೆ ಎಂದರು. ಎಸ್ಬಿ ಎಜುಕೇಷನ್ ಟ್ರಸ್ಟ್ನ ಅಧ್ಯಕ್ಷ ಡಾ ಬಿ ಶಿವಲಿಂಗಯ್ಯ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಲಿದ್ದಾರೆ. ಪ್ರಸಿದ್ಧ ಗಾಯಕ ಡಾ ಅಪ್ಪಗೆರೆ ತಿಮ್ಮರಾಜು ಉದ್ಘಾಟಿಸಲಿದ್ದು, ರಾಜ್ಯೋತ್ಸವದ ಕುರಿತು ಮಾತನಾಡುವರು. ಜಿಲ್ಲಾ ಲಯನ್ಸ್ನ ಮಾಜಿ ರಾಜ್ಯಪಾಲ ಕೆ ದೇವೇಗೌಡ, ಪರಿಸರ ಇಂಜಿನಿಯರಿಂಗ್ ಸಂಘದ ಅಧ್ಯಕ್ಷ ಡಾ ಕೆಸಿ ಜಯರಾಮು ಪ್ರಶಸ್ತಿ ಪ್ರದಾನ ಮಾಡಲಿದ್ದಾರೆ. ಮಹಿಳಾ ಸರ್ಕಾರಿ ಕಾಲೇಜಿನ ಪ್ರಾಂಶುಪಾಲ ಪ್ರೊ ಕೆ ಗುರುಜಯಪ್ರಭು ಅವರು ಪ್ರಶಸ್ತಿ ಪುರಸ್ಕೃತರ ಪರಿಚಯ ಪುಸ್ತಕ ಬಿಡುಗಡೆ ಮಾಡುವರು ಎಂದು ಹೇಳಿದರು.
ವಿವಿಧ ಕ್ಷೇತ್ರದ ಸಾಧಕರುಗಳನ್ನು ಗುರುತಿಸಿ ಗೌರವಿಸಿ ಸನ್ಮಾನಿಸ್ತಕ್ಕಂಥ ಮಹತ್ವದ ಕಾರ್ಯಕ್ರಮ ಇದಾಗಿದೆ. ಇದೇ ಭಾನುವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಏನು ಸರ್ಕಾರಿ ಕಾಲೇಜು, ಮಹಿಳಾ ಕಾಲೇಜ್ ಏನಿದೆ ಅದರ ಆವರಣದಲ್ಲಿರ್ತಕ್ಕಂಥ ವನರಂಗದಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಅಂದರೆ ಅಂದರೆ ಜಿಲ್ಲಾ ವ್ಯಾಪ್ತಿ, ಸ್ಥಳೀಯವಾಗಿ ಜಿಲ್ಲಾ ವ್ಯಾಪ್ತಿಯಲ್ಲಿರ್ತಕ್ಕಂಥ ಸಾಧಕರುಗಳನ್ನು ಪರಿಗಣಿಸಲಾಗಿದೆ ಪ್ರಶಸ್ತಿಗೆ. ಹಾಗೆಯೇ ಒಂದೆರಡು ಮಂಡ್ಯ ಜಿಲ್ಲೆಯಲ್ಲೇ ಕೆಲಸ ಮಾಡಿರ್ತಕ್ಕಂಥವ್ರು, ಒಂದೆರಡು ಹೊರಗಡೆಯವರು ಕೂಡ ಅದರಲ್ಲಿ ಮೂಲ ಮಂಡ್ಯವನ್ನು ಇಟ್ಕೊಂಡು ಕೆಲಸ ಮಾಡಿರ್ತಕ್ಕಂಥವ್ರು ಕೂಡ ಅದರಲ್ಲಿ ಪರಿಗಣಿಸಿದ್ದೇವೆ. ಪ್ರಮುಖವಾಗಿ ಪತ್ರಿಕೋದ್ಯಮದಲ್ಲಿ, ಶಿಕ್ಷಣದಲ್ಲಿ, ಸಾಹಿತ್ಯದಲ್ಲಿ, ಸಂಗೀತದಲ್ಲಿ, ಕೃಷಿಯಲ್ಲಿ, ಸಮಾಜ ಸೇವೆಯಲ್ಲಿ, ಹೀಗೆ ಬ ವಿವಿಧ ಕ್ಷೇತ್ರಗಳಲ್ಲಿ ಕೆಲಸ ಮಾಡಿರ್ತಕ್ಕಂಥ ಒಂದು ರೀತಿ ತೆರೆಮರೆ ಎಲೆಮರೆ ಕಾಯಿಯಂಗೆ ಇರ್ತಕ್ಕಂಥವ್ರನ್ನೂ ಕೂಡ ನಾವು ಅನೇಕ ಮಂದಿಯನ್ನು ಗುರುತಿಸಿ ಅವರನ್ನು ಪರಿಚಯಿಸಿ ಮತ್ತಷ್ಟು ಅವರು ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡೋ ನಿಟ್ಟಿನಲ್ಲಿ ಪ್ರೋತ್ಸಾಹಿಸ್ತಕ್ಕಂಥ ಕೆಲಸವನ್ನು, ಮಹತ್ವದ ಕೆಲಸವನ್ನು ಕರ್ನಾಟಕ ಸಂಘ ಮೂರನೇ ವರ್ಷಕ್ಕೆ ಈ ಸಾರಿ ನಾವು ಮಾಡ್ಕೊಂಡು ಮಾಡ್ತಾ ಇದ್ದೇವೆ.
ಗೋಷ್ಠಿಯಲ್ಲಿ ಸಂಘದ ಅಧ್ಯಕ್ಷ ಡಾ ಜಯಪ್ರಕಾಶ್ ಗೌಡ, ಕಾರ್ಯಾಧ್ಯಕ್ಷ ತಗ್ಗಹಳ್ಳಿ ವೆಂಕಟೇಶ್, ಕಾರ್ಯದರ್ಶಿ ಎಚ್ಡಿ ಸೋಮಶೇಖರ್, ನಿರ್ದೇಶಕರಾದ ಎಚ್ಬಿ ನಾಗಪ್ಪ, ನಾಗರೇವಕ್ಕ, ಸದಸ್ಯ ಕೆ ಜಯರಾಮು ಇದ್ದರು.